ಬನ್ನಿ, ಇಲ್ಲಿ ಸಿಗುವಂತಹ ಬೆಣ್ಣೆ ಪಡ್ಡು ಯಾವ ರೀತಿ ಇರುತ್ತೆ ಅಂತ ಹೋಗ್ಬಿಟ್ಟು ನೋಡೋಣ. ಹಾಂ,
ಎಲ್ಲರೂ Benne Dosa ತಿನ್ನಿಸ್ತಿದಾರೆ, ನಾವು ಬೆಣ್ಣೆ ಪಡ್ಡು ಮಾಡಿ ನೋಡೋಣ ಅಂತ ಮಾಡೋಣ ಅಂತ.
ಡಿಫ್ರೆಂಟಾಗಿ ಮಾಡೋಣ ಅಂತ.
Paddu is super.
On the top of the world ಅಂತ ಹೇಳ್ತಾರಲ್ಲ ಹಾಗೆ. ಹಾಂ, Benne Dosa ರುಚಿನೇ ಒಂಥರ ಅಂತಂದರೆ ಈ ಬೆಣ್ಣೆ ಪಡ್ಡು ನೆಕ್ಸ್ಟ್ ಲೆವೆಲಿಗೆ ಹೋಗಿ ಕೂರಿಸ್ಬಿಡುತ್ತೆ ನಮ್ಮನ್ನು. ನಮಸ್ಕಾರ ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾವಿವತ್ತು ದಾವಣಗೆರೆಯ ಗುಂಡಿ ಸರ್ಕಲ್ನಲ್ಲಿದ್ದೀವಿ. ಇಲ್ಲೇ ಹತ್ತಿರದಲ್ಲಿ ಒಂದು ಹೋಟೆಲ್ನಲ್ಲಿ ಬೆಣ್ಣೆಯಿಂದ ಮಾಡಲಾಗುವಂತಹ ಒಂದು ರುಚಿ ರುಚಿಯಾದ ತಿಂಡಿ ಸಿಗುತ್ತೆ. ಬನ್ನಿ, ಯಾವ ಹೋಟೆಲು ಯಾವ ತಿಂಡಿ ಅಂತ ಹೋಗ್ಬಿಟ್ಟು ನೋಡೋಣ. ಗುಂಡಿ ಸರ್ಕಲ್ನಿಂದ ಡಾಕ್ಟರ್ ಮೋದಿ ರೋಡ್ನಲ್ಲಿ ಸ್ವಲ್ಪ ಮುಂದೆ ಬಂದಾಗ ನಮಗೆ ಮೋತಿ ವೀರಪ್ಪ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ನ ಮುಖ್ಯದ್ವಾರ ಸಿಗುತ್ತೆ. ಇದರ ಪಕ್ಕದಲ್ಲೇ ಇರುವಂತಹ ಅಯೋಧ್ಯ ಬೆಣ್ಣೆ ಪಡ್ಡಿನ ಅಂಗಡಿ ಕಳೆದ ಮೂವತ್ತು ವರ್ಷಗಳಿಂದ ದಾವಣಗೆರೆ ಜನರ ಪ್ರೀತಿಗೆ ಪಾತ್ರವಾಗಿದೆ. ಬನ್ನಿ, ಇಲ್ಲಿ ಸಿಗುವಂತಹ ಬೆಣ್ಣೆ ಪಡ್ಡು ಯಾವ ರೀತಿ ಇರುತ್ತೆ ಅಂತ ಹೋಗ್ಬಿಟ್ಟು ನೋಡೋಣ. ಅಯೋಧ್ಯ ಬೆಣ್ಣೆ ಪಡ್ಡು ಅಂಗಡಿಯ ಮಾಲೀಕರು ಕಾಂಚನ ಅವರು ನಮ್ಮ ಜೊತೆಗಿದ್ದಾರೆ. ಅಕ್ಕರೆ ನಮಸ್ಕಾರ.
ನಮಸ್ಕಾರ ರೀ.
ಹೇಳಿ, ಯಾರು ಶುರು ಮಾಡಿದ್ದಿದ್ದನ್ನ?
ನಮ್ಮ ಮನೆಯವರು ನಾವು ಜೊತೆ ಶುರು ಮಾಡಿದ್ದು ಬೆಣ್ಣೆ ಬಸವರಾಜ್ ಅಂತ.
ಹಾಂ, ಅವ್ರ ಹೆಸರು ಬೆಣ್ಣೆ ಬಸವರಾಜು. ನೋಡಿ ವೀಕ್ಷಕರೇ, ಅವ್ರ ಹೆಸರಲ್ಲೇ ಬೆಣ್ಣೆ ಇದೆ.
<laughs> ಹೌದು
ಹಾ, ಈಗ ದಾವಣಗೆರೆ ಅಂತಂದ್ರೆ ಬೆಣ್ಣೆ ನಗರಿ. ಹ್ಮ್, ಇಲ್ಲಿ ಹೆಚ್ಚಾಗಿ Benne Dosa ಹೋಟೆಲ್ಗಳನ್ನು ನಾವು ನೋಡಿದೀವಿ.
ಹೌದು.
ನೀವು ನೀವು ಬೆಣ್ಣೆ ಪಡ್ಡನ್ನ ಯಾವ ರೀತಿ ಶುರು ಮಾಡಿದ್ರಿ?
ನಮ್ಮ ಮನೆಯವ್ರಿಗೆ ಹೇಳಿದ್ವಿ, ಎಲ್ಲರೂ Benne Dosa ತಿನ್ನಿಸ್ತಿದಾರೆ, ನಾವು ಬೆಣ್ಣೆ ಪಡ್ಡು ಮಾಡಿ ನೋಡೋಣ ಅಂತ ಮಾಡೋಣ ಅಂತ ಅದು ನಮ್ಮ ಮನೆಯವ್ರು ಸಪೋರ್ಟ್ ಮಾಡಿದರು.
ಹಾ, ಡಿಫ್ರೆಂಟಾಗಿ ಮಾಡೋಣ ಅಂತ. ಹಾ, ಹ್ಮ್
ಜೊತೆ ಸೇರ್ಕೊಂಡು ಮಾಡಾಕತ್ತಿದ್ವಿ, ಚೆನ್ನಾಗಿ ಇಂಪ್ರೂವ್ ಆಯಿತು, ಜನ ಎಲ್ಲ ಇಷ್ಟಪಟ್ಟರು,
ಹ್ಮ್ ಹ್ಮ್ ಯಾವ ರೀತಿ ಇತ್ತು ಅಂದರೆ ಪ್ರಾಥಮಿಕ ಹಂತಗಳಲ್ಲಿ? ಯಾಕಂದರೆ ಎಲ್ಲರೂ Benne Dosa ತಿಂತಾ ಇದ್ರು, ಅವಾಗ ಬೆಣ್ಣೆ ಪಡ್ಡು ಅಂತಂದಾಗ ಜನರ ಸ್ಪಂದನೆ ಹೇಗಿತ್ತು?
ಭಾಳ ಇಂಪ್ರೂವ್ ಆಯ್ತು ರೀ.
ಹಾಂ ಹಾಂ ಹ್ಮ್ ದಾವಣಗೆರೆ ಜನರು ವಿಶಿಷ್ಟವಾದ ರುಚಿ ಎಲ್ಲಿರುತ್ತೋ ಅಲ್ಲಿ ಹುಡ್ಕೊಂಡು ಹೋಗಿ ತಿಂತಾರೆ.
ಒಂದೇ ವಾರದಲ್ಲಿ ಕ್ಲಿಕ್ ಆಯ್ತದು. ಹಂಗೆ ಹುಡ್ಕೊಂಡು ಬರ್ತಾರೆ. ಹೌದು ರೀ,
ಅದೇ ರೀತಿ ವಿಶಿಷ್ಟವಾದ ರುಚಿಯನ್ನು ನೀವು ಕೊಡೋಕೆ ಶುರು ಮಾಡಿದ್ರಿ.
ಹೌದು.
ಹಾಂ,
ಸ್ಟಾರ್ಟಿಂಗಲ್ಲೇ ನಮ್ದು ಇಂಪ್ರೂವ್ ಆಗಿಬಿಡ್ತು.
ಸ್ಟಾರ್ಟಿಂಗಲ್ಲೇ ಕ್ಲಿಕ್ ಆಗ್ಬಿಡ್ತು.
ಹೌದು, ಒಂದೇ ವಾರಕ್ಕೆ.
ಹ್ಞೂ ಹಾಂ ಹಾಂ
ಹಂಗಾಗಿ ಅಲ್ಲಿಂದ ಶುರುವಾಗಿದ್ದು ಈ ಮೂವತ್ತು ವರ್ಷ ರನ್ನಿಂಗಲ್ಲಿ ಗುಂಡಿ ಸರ್ಕಲಲ್ಲಿ ಇಲ್ಲಿಂದನೇ ಶುರು ಮಾಡಿದ್ದು.
ಈಗ ಶುರು ಮಾಡಿದ್ದೆ ಗುಂಡಿ ಸರ್ಕಲಲ್ಲಿ ನೀವು. ಹ್ಞೂ ಇಲ್ಲೇ ಪಕ್ಕದಲ್ಲಿ. ಹಾಂ, ಓಕೆ.
ಪಕ್ಕದಲ್ಲೇ ಇಟ್ಟಿದ್ವಿ, ಅಲ್ಲಿಂದ ಈಗ ಕೆಳಗೆ ಬಂದಿದ್ದೀವಿ ಅಷ್ಟೇ.
ಹಾಂ ಹಾಂ ಬನ್ನಿ ವೀಕ್ಷಕರೇ, ಯಾವ ರೀತಿ ಕಾಂಚನಕ್ಕವರು ಮತ್ತು ಅವರ ಹಿರಿಯ ಸಹೋದರಿ ಅವರಿಬ್ಬರು ಸೇರಿ, ಸುಲೋಚನಾ ಅವರು ಅವರಿಬ್ಬರು ಸೇರಿ ಈ ಹೋಟೆಲ್ನ ನಡೆಸ್ತಾ ಇರೋದು ಇವಾಗ.
ಸೊ
ಹಾಂ, ಬನ್ನಿ, ಯಾವ ರೀತಿ ಬೆಣ್ಣೆ ಪಡ್ಡು ತಯಾರಾಗುತ್ತೆ ಇಲ್ಲಿ ಅಂತ ಹೋಗ್ಬಿಟ್ಟು ನೋಡೋಣ.
ಬರ್ರಿ.
ಇವಾಗ ಹೇಳಿ, ಇಲ್ಲಿ ಬೆಣ್ಣೆ ಪಡ್ಡು ಮತ್ತೇನೇನು ಸಿಗುತ್ತೆ?
ಈರುಳ್ಳಿ ದೋಸೆ ಸಿಗುತ್ತೆ, ಓಪನ್ ದೋಸೆ, Benne dosa, ಮಸಾಲೆ dosa, ಬೆಣ್ಣೆ ಪಡ್ಡು.
ಹಾಂ ಹಾಂ ಹ್ಞೂ ಓಕೆ. ಬೆಣ್ಣೆ ಪಡ್ಡು ಅಂದರೆ ಹಿಟ್ಟು ಯಾವ ರೀತಿ ಮಾಡ್ಕೊಳ್ತೀರಾ ಅದಕ್ಕೆ? ಅಲ್ಲ, ಹಾಂ ಹ್ಞೂ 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 ಓಕೆ.
ಅಕ್ಕಿ ಹಿಟ್ಟು, ಕಡಲೆಬೇಳೆ, ಉದ್ದಿನಬೇಳೆ, ಸಬ್ಬಕ್ಕಿ, ಅವಲಕ್ಕಿ, ಹೆಸ್ರುಬೇಳೆ ಎಲ್ಲ ಹಾಕ್ತೀವಿ.
ಹ್ಞೂ
ನಾವು ಬೆಳಗ್ಗೆಲ್ಲ ನೆನೆ ಹಾಕಿ ಮಧ್ಯಾಹ್ನ ರುಬ್ಬಿಟ್ಟು ಸಾಯಂಕಾಲ ತರ್ತೀವಿ.
ರುಬ್ಕೊಂಡಿರೋಂಥ ಹಿಟ್ಟಿನ ಮಿಶ್ರಣಕ್ಕೆ ಸ್ವಲ್ಪ ಜೀರಿಗೆ, ಹಾಗೆಯೇ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ ಹಾಗೆ ಕೊತ್ತಂಬರಿ ಹಾಕ್ಕೊಂಡು. ಹ್ಞೂ
ಹ್ಮ್ ಹಂಗ್ ಕಲ್ಸ್ಬೇಕಾದ್ರ ಹಾಕ್ಯಂತ ಹೋಗೋದು, ಹಂಗ ಕಲ್ಸಿಡಲ್ರಿ ಜೊತೆಗೆ.
ಹಾಂ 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 ಇಲ್ಲ, ಇಲ್ಲೇ ಆಗಾಗ ಎಷ್ಟೆಷ್ಟು ಬೇಕಾಗುತ್ತೋ.
ಹ್ಮ್ ಜೀರಿಗೆ ಅದನ್ನ ಹಾಕ್ಯಂಡು ಹಾಕ್ಯಂತ.
ಓಕೆ. ಸೊ ಕಾದಿರೋಂಥ ಹಂಚಿಗೆ ಒಂದಷ್ಟು ಎಣ್ಣೆನ ಹಾಕೊಂಡು ಇಟ್ಕೊಂಡಿರ್ತೀರ ಚೆನ್ನಾಗಿ. ಹಾಂ, ಗರಿ ಗರಿಯಾಗಿ ಬರ್ಬೇಕಲ್ಲ.
ಈ ಬೆಣ್ಣೆ ಹೊಡೆದಿರ್ತೀವಲ್ಲ, ಹ್ಞೂ ಗರಿ ಗರಿ ಬರ್ತೈತೆ.
ಹಾಂ, ಈಗ ಬೆಣ್ಣೆ ಅಂಶ ಕೂಡ ಕರಗ್ಬಿಟ್ಟು ಅದ್ರಲ್ಲಿ ಸೇರಿದೆ.
ಆ ಬೆಣ್ಣೆ ಹಾಕಿದ್ದು ಕರಗಿರ್ತೈತಲ್ಲ, ಹಾಂ ಸೇರ್ತೈತೆ.
ಹ್ಞೂ ವೀಕ್ಷಕರ ನೋಡಿ, ಕಾದಿರುವಂತಹ ಪಡ್ಡಿನ ಹಂಚಿಗೆ ಹಿಟ್ಟನ್ನು ಹಾಕ್ತಾ ಇದ್ದಾರೆ.
ಹ್ಞೂ
ಸಾಮಾನ್ಯವಾಗಿ ನಾವು Benne Dosa ಯಾವ ರೀತಿ ಮಾಡ್ತಾರೆ ಅಂತ ನೋಡಿರ್ತೀವಿ, ಆದರೆ ಇಲ್ಲಿ ಬೆಣ್ಣೆ ಪಡ್ಡನ್ನ ಇವತ್ತು ಯಾವ ರೀತಿ ಮಾಡ್ತಾರೆ ಇಲ್ಲಿ ಅಂತ ನೋಡೋಣ. davangere ಜನತೆಗೆ ಬೆಣ್ಣೆ ಪಡ್ಡನ್ನ ಪರಿಚಯಿಸಿದ್ದೆ ಇವರು, ಬೆಣ್ಣೆ ಬಸವರಾಜ್ ಅವರು.
ಬೆಣ್ಣೆ ಬಸವರಾಜ್.
ಈಗ ಅವರ ಶ್ರೀಮತಿ ಅವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇಬ್ರು ಗೊತ್ತು. ಆ ವೀಕ್ಷಕರೇ, ಇವರು ಬೆಣ್ಣೆ ಬಸವರಾಜ್ ಅವರ ಪತ್ನಿಯರು ಇಬ್ರು ಕೂಡ.
ಇದು ಬಟರ್, ಇದು ಒರಿಜಿನಲ್, ಇದು ಹಳ್ಳಿ ಬೆಣ್ಣೆ.
ಹಾ, ಬೆಣ್ಣೆ, ಒರಿಜಿನಲ್ ಬೆಣ್ಣೆ, ಹಾ, ಎಮ್ಮೆ ಬೆಣ್ಣೆ.
ಹ್ಞೂ ಎಮ್ಮೆ ಬೆಣ್ಣೆ
ಸೊ ಸುತ್ತಮುತ್ತಲಿನ ಹಳ್ಳಿಯಿಂದ ಪರ್ಚೇಸ್ ಮಾಡ್ತೀರಾ?
ಹಳ್ಳಿಯಿಂದ.
ಹಾ,
ನಮ್ಮ ಮನೆಯವರಿದ್ದಾಗ ಯಾವ ರೀತಿ ತರ್ತಿದ್ರೆ ಅದನ್ನೇ ನಾವು ತರೋದು.
ಸೊ ಪಡ್ಡನ್ನ ಒಂದ್ ಕಡೆ ಬೇಯಿಸ್ಕೊಂಡು ತಿರುಗಿಸ್ಕೊಂಡು ಅದ್ರ ಮೇಲೆ ಬೆಣ್ಣೆ ಹಾಕ್ತೀರಾ.
ಬಟರ್ ಹಾಕೋದು.
ಸೊ ನಾವು ಮನೇಲಿ ಮಾಡಕ್ ಹೋದ್ರೆ ಸಾಮಾನ್ಯ ಕರ್ರಗಾಗ್ಬಿಡುತ್ತೆ ಬೆಣ್ಣೆ ಹಾಕಿದ್ರೆ. ಹಾ ಹಾ ಅದು ಹೆಂಗೆ ನೀವು ಕ್ಲೀನ್ ಮಾಡ್ಕೊಳ್ತೀರಾ? ಅದೊಂದು ಕುತೂಹಲ ಇದೆ ನಮಗೆ ಇವತ್ತು ನೋಡಕ್ಕೆ. ಹಾ, ಏನಿದೆ ಟ್ರಿಕ್ಕು? ರಹಸ್ಯ ಬಯಲ್ ಮಾಡಕ್ ಬಂದಿದೀವಿ ನಾವು. ಆಗಲ್ಲ, ಆ ಸಾಧ್ಯನೇ ಇಲ್ಲ ಅಂತೀರಾ? ಆ ಚಾಲೆಂಜು. ಆ ಯಾರು ಈ ರಹಸ್ಯನ ಭೇದಿಸಕ್ಕಾಗಲ್ಲ ಅಂತ ಖುಷಿ ಖುಷಿಯಿಂದಾನೇ ಹೇಳ್ತಾ ಇದ್ದಾರೆ. ಮೂವತ್ತು ವರ್ಷದಿಂದ ನಿರಂತರವಾಗಿ ಜನರ ಪ್ರೀತಿಗೆ ಪಾತ್ರರಾಗಿ ಬರ್ತಾ ಇದ್ದೀರಾ, ಜನರ ಮೆಚ್ಚುಗೆಗೆ ಪಾತ್ರರಾಗಿ ಬರ್ತಾ ಇದ್ದೀರಾ.
ಹಿಂಗ ನಡ್ದತ್ ನೋಡ್ರಿ.
ಈಗ ಸಿದ್ಧವಾಯ್ತು ಒಂದು ಪ್ಲೇಟ್ ಆಯ್ತು. ಒಂದು ಪ್ಲೇಟಲ್ಲಿ ಎಷ್ಟು ಬೆಣ್ಣೆ ಪಡ್ಡು ಬರುತ್ತೆ? ಆರು.
ಆರು ಬರುತ್ತೆ.
ಹಾಂ, ಸೊ ಹೋಟೆಲ್ ಟೈಮಿಂಗ್ಸ್ ಹೇಳಿ.
ಸಂಜೆ ಐದು ಗಂಟೆಯಿಂದ ರಾತ್ರಿ ಹನ್ನೊಂದರವರೆಗೂ.
ಐದರಿಂದ ರಾತ್ರಿ ಹನ್ನೊಂದು. ಹ್ಞೂ,
ಹ್ಞೂ
ವಾರದ ಏಳು ದಿವಸ ಇರುತ್ತಾ ಅಂಗಡಿ?
ಹಾಂ, ಏಳು ದಿವಸನೇ.
ರಜೆ ಮಾಡಲ್ಲ?
ಇಲ್ಲ ಇಲ್ಲ, ರಜಾ ಯಾವತ್ತು ನಾವು ಎಲ್ಲಾರು ಹೋದ್ರೆ ಮಾತ್ರ.
ಮತ್ತು ನಿಮಗೆ ರೆಸ್ಟ್? ಹಾಂ. ಹ್ಞೂ, ಬೆಲೆಗಳನ್ನು ತಿಳಿಸ್ಕೊಡಿ ಕಾಂಚನಕ್ಕವ್ರೆ. ಈಗ ಒಂದು ಪ್ಲೇಟು ಒಂದು ಪ್ಲೇಟ್ ಅರವತ್ತು ರೂಪಾಯಿ.
ಪಡ್ಡು ಒಂದು ಪ್ಲೇಟು ಅರವತ್ತು ರೂಪಾಯಿ,
ಹಾಂ.
ಆರು ಪೀಸ್ ಬರುತ್ತೆ.
ಹ್ಞೂ,
ಆನಿಯನ್ dosa ಎಂಬತ್ತು ರೂಪಾಯಿ, ಓಪನ್ dosa ಎಂಬತ್ತು ರೂಪಾಯಿ, ಬಟರ್ dosa ಎಂಬ ಅರವತ್ತು ರೂಪಾಯಿ.
ಆನಿಯನ್ dosa ಎಂಬತ್ತು ರೂಪಾಯಿ. ಹ್ಞೂ ಹ್ಞೂ ಅರವತ್ತು ರೂಪಾಯಿ Benne Dosa.
ಹ್ಞೂ ಖಾಲಿ dosa ಮಾಡಲ್ಲ ನಾವು, ಮಸಾಲೆ ಅರವತ್ತು, ಓಪನ್ dosa ಎಂಬತ್ತು.
ಹ್ಞೂ, ಖಾಲಿ dosa ಸಿಗುತ್ತಾ? ಇಲ್ಲ. ಹ್ಞೂ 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 ಓಪನ್ dosa ಎಂಬತ್ತು.
ಹ್ಞೂ ಒರ್ಜಿನಲ್ ಬೆಣ್ಣೆ
ಒರಿಜಿನಲ್ ಬೆಣ್ಣೆನ ನೀವೇ ನೋಡಿ ತೂಗಿಸ್ಕೊಳ್ತೀರಾ?
ತೂಗಿಸ್ತೇವೆ.
ಹಾಂ
ನಮ್ಮ ಮನೆಯವ್ರ ಇದ್ದಿದ್ರು ಒಳಗ್ ತಗೊಂಬರ್ತಿದ್ರಿ.
ಹಾಂ,
ಈಗ ನಮಗೆ ಹಳ್ಳಿಗೆ ಹೋಗೋಕ್ಕಾಗಲ್ಲಲ್ಲ,
ಈಗ ನಮ್ಮ ಮನೆಯವ್ರ ಇಲ್ಲ ಅಲ್ಲ.
ಹೌದು.
ಇಲ್ಲೇ ಬಂದು ಕೊಡ್ತಾರೆ.
ಸೊ ಬಸವರಾಜಣ್ಣವ್ರು ಅವರೇ ಹೋಗ್ಬಿಟ್ಟು ಖುದ್ದು ಖರೀದಿ ಮಾಡ್ಕೊಂಡ್ ಬರ್ತಾ ಇದ್ರು.
ಅವರೇ ಡೈರೆಕ್ಟ್ ಹೋಗೋದು, ಖರೀದಿ ಮಾಡ್ಕೊಂಬರ್ತಿದ್ರು. ಅವರು ಮೂವತ್ತು ವರ್ಷದಿಂದ ಕೆಳಗೇ ಬೆಣ್ಣೆ ವ್ಯಾಪಾರ ಮಾಡ್ತಿದ್ರು, ಹೋಟ್ಲುಗಳಿಗೆಲ್ಲ ಸಪ್ಲೈ ಮಾಡ್ತಾಯಿದ್ರು ಬೆಣ್ಣೆ ವ್ಯಾಪಾರ.
ಹೌದು. ಸೊ ಅವ್ರದ್ದು ಬೇಸಿಕಲಿ ಬೆಣ್ಣೆ ವ್ಯಾಪಾರ. ಹಾಂ, ಹಂಗಾಗಿ ಅವ್ರ ಹೆಸರು ಬೆಣ್ಣೆ ಬಸವರಾಜ್ ಅಂತ ಬಂದಿದ್ದು.
ಬೆಣ್ಣೆ ಬಸವರಾಜ್ ಅಂತಾನೆ
ಹಾಂ ಹಾಂ ಹಾಂ.
ನಮ್ಮ ಮನಿ ಬೆಣ್ಣೆರ್ ಮನೆಯರ.
ನಮ್ಮ ಮನೆ ಬೆಣ್ಣೆ ಬೆಣ್ಣೆನ ಅಂತ.
ಸೊ ನಿಮ್ಮ ಮನೆತನದ ಹೆಸರು ಬೆಣ್ಣೆರ್ ಮನೆ ಅಂತಾನೆ ಅನ್ನೋದು. ಇಬ್ರು ಅಕ್ಕ ತಂಗಿರು ಒಟ್ಟಿಗೆ ದುಡಿತಾ ಇರೋದು ನೋಡಿ ತುಂಬಾ ಖುಷಿ ಆಗುತ್ತೆ. ಅಯೋಧ್ಯ ಬೆಣ್ಣೆ ಪಡ್ಡು ಅಂಗಡಿಯ ಖಾಯಂ ಗ್ರಾಹಕರು ಮಧು ಮೇಡಮ್ ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಎಷ್ಟು ವರ್ಷಗಳಿಂದ ಇಲ್ಲಿಗೆ ಬರ್ತಾ ಇದ್ದೀರಾ?
ಇದು ಸ್ಟಾರ್ಟ್ ಆದಾಗಿಂದಲೂ ನಾವು ಬರ್ತೀವಿ.
ಬರ್ತಾ ಇದ್ದೀರಾ. ಹಾಂ ಹಾಂ.
ಹ್ಞೂ.
ಸೊ ಏನು ಹೇಳ್ತೀರಾ ಮೇಡಮ್? ಹಾಂ
ಇಲ್ಲ, ತುಂಬ ಚೆನ್ನಾಗಿರುತ್ತೆ, ಒಂಥರ ಕ್ಲೀನಾಗಿರುತ್ತೆ, ಹಾಗಾಗಿ ಇಷ್ಟ ನಮಗೆ.
ಹ್ಞೂ ಹಾಂ ಹಾಂ.
ನಾನು ಬೇಸಿಕಲಿ ಈ ಇಲ್ಲಿನವಳು, ಮದುವೆ ಆಗಿ ಸಕಲೇಶ್ಪುರ ಆ ಕಡೆ ಇರೋದು. ತಾಯಿ ಮನೆ ಬಂದಾಗೆಲ್ಲ ನಾನು ಇಲ್ಲಿ ಬರ್ತೀವಿ.
ಓಕೆ, ಇದು ನಿಮ್ಮ ತವ್ರ ಮನೆ?
ತವ್ರ ಮನೆ ತುಂಬ ಚೆನ್ನಾಗಿ ಮಾಡ್ತಾರೆ, ನಮಗೆ ತುಂಬ ಇಷ್ಟ.
ಓಕೆ. ಹ್ಞೂ ಹ್ಞೂ. ಸೊ ನಿಮ್ಮ ತವ್ರ ಮನೆ ದಾವಣಗೆರೆಯ ನೆನಪುಗಳಲ್ಲಿ ಈ ಬೆಣ್ಣೆ ಪಡ್ಡು ಕೂಡ ಒಂದು ಅವಿಭಾಜ್ಯ ಅಂಗ ಅಂತ ಹೇಳ್ತೀರಾ?
ಇದೊಂದು ಹೌದು ಹೌದು ಹೌದು, ಬಂದಾಗೆಲ್ಲ ಡೆಫಿನೆಟ್ಲಿ ಬರ್ತೀವಿ.
ಹಾಂ, ಇಲ್ಲಿಗೆ ಬಂದಾಗಲೆಲ್ಲ ಇದನ್ನ. ಹಾಂ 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 ಹಾಂ.
ಹ್ಞೂ.
ಮತ್ತೇನು ಇಷ್ಟ ಆಗುತ್ತೆ ಮೇಡಮ್ ಬೆಣ್ಣೆ ಪಡ್ಡಿನ ಜೊತೆಗೆ ಬೇರೆ ಏನು ಇಷ್ಟ ಆಗುತ್ತೆ? ದೋಸೆನೂ ಮಾಡ್ತಾರೆ ಇವರು, ಅದೆಲ್ಲ ಇಷ್ಟ ಆಗುತ್ತಾ?
ಹಾಂ, ದೋಸೆನೂ ಚೆನ್ನಾಗಿರುತ್ತೆ, ಅದು ಎರಡೂ ಚೆನ್ನಾಗಿರುತ್ತೆ.
ಓಕೆ ಓಕೆ ಓಕೆ.
ಹ್ಞೂ.
ಇಲ್ಲಿಗೆ ಮುಂದೆ ಬರೋಕ್ಕೆ ಇಷ್ಟಪಡುವಂತಹ ಗ್ರಾಹಕರಿಗೆ ಏನು ಹೇಳ್ತೀರಾ?
ತಪ್ಪದೆ davangere ಬಂದಾಗ ಇದನ್ನು ಮಿಸ್ ಮಾಡಬೇಡಿ, ಬನ್ನಿ.
ಓಕೆ,
ಇಲ್ಲಿ ತುಂಬ ಚೆನ್ನಾಗಿ ಶುದ್ಧವಾದ ಬೆಣ್ಣೆ ಪಡ್ಡು ಚೆನ್ನಾಗಿರುತ್ತೆ.
ಬೆಣ್ಣೆ ಬಳಸ್ತಾರೆ. Okay, thank you so much madam. ನಮಸ್ತೆ.
ವೀಕ್ಷಕರೇ, ಅಯೋಧ್ಯ ಬೆಣ್ಣೆ ಪಡ್ಡು ಹೋಟೆಲ್ನ ಫೇಮಸ್ ಬೆಣ್ಣೆ ಪಡ್ಡನ್ನು ತಿನ್ನೋ ಸಮಯ ಈಗ. ನೋಡಿ, ಈ ರೀತಿ ಒಂದು ಪ್ಲೇಟ್ಗೆ ಆರು ಪಡ್ಡುಗಳನ್ನು ಕೊಡ್ತಾರೆ. ಇಲ್ಲಿ ಕೊಡುವಂತಹ ಚಟ್ನಿ ತೆಳುವಾಗಿರುತ್ತೆ ಸ್ವಲ್ಪ, ಇದಕ್ಕೆ ಹಚ್ಕೊಂಡು ತಿನ್ನೋಕ್ಕೆ ಅನುಕೂಲ ಆಗಲಿ ಅಂತ. ಜೊತೆಗೆ ಅದಕ್ಕೆ ಸಾಸಿವೆ ಒಗ್ಗರಣೆಯನ್ನು ಕೊಟ್ಟಿದ್ದಾರೆ. ಚಟ್ನಿಗೆ ಮೇಲೆ ಬೆಣ್ಣೆಯನ್ನು ಹಾಕಿಕೊಟ್ಟಿದ್ದಾರೆ. ಇದು ಆಪ್ಷನಲ್ಲು. ಪಡ್ಡು ಗರಿ ಗರಿಯಾಗಿ ಬೆಂದಿದೆ, ಒಳಗೆ ಸಾಫ್ಟ್ ಸಾಫ್ಟಾಗೂ ಇದೆ, ಅಷ್ಟೇ ಬಿಸಿ ಬಿಸಿಯಾಗೂ ಇದೆ. ಹ್ಮ್ ಚೆನ್ನಾಗಿ ಬೆಣ್ಣೆ ಹಾಕಿಕೊಟ್ಟಿದ್ದಾರಲ್ಲ, ರುಚಿ ಚೆನ್ನಾಗಿದೆ. ಮತ್ತು ಈರುಳ್ಳಿನ ಏನು ಸಣ್ಣಗೆ ಹೆಚ್ಚಿ ಹಾಕಿದಾರಲ್ಲ, ತುಂಬಾ ಒಳ್ಳೆ ಟೇಸ್ಟ್ ಕೊಡ್ತಾ ಇದೆ. ಬನ್ನಿ ಈಗ ಚಟ್ನಿ ಜೊತೆಗೆ ತಿಂದು ನೋಡೋಣ ಹೇಗಿದೆ ಟೇಸ್ಟು ಅಂತ ನೋಡೋಣ. ಒಳ್ಳೆ ಟೇಸ್ಟು. ಕೊಬ್ಬರಿ ಅಂದರೆ ತರಿತರಿಯಾಗಿ ಏನು ರುಬ್ಕೊಂಡಿದಾರಲ್ಲ ಈ ಚಟ್ನಿನ, ಒಳ್ಳೆ ಟೇಸ್ಟ್ ಕೊಡ್ತಾ ಇದೆ. ಬೆಣ್ಣೆ ಪಡ್ಡು ಅಷ್ಟೇ ರೀ, ಅದ್ಭುತ, ಒಳ್ಳೆ ರುಚಿ ಕೊಡ್ತಾ ಇದೆ. ಹ್ಞೂ ಈರುಳ್ಳಿ ಹಾಗೇನೆ ಹಸಿಮೆಣಸಿನ್ಕಾಯಿನೂ ಹೆಚ್ಚು ಹಾಕಿದ್ದಾರೆ. ಮಧ್ಯೆ ಅಲ್ಲೊಂದು ಇಲ್ಲೊಂದು ಸಿಕ್ಕಾಗ ಬಾಯಿಗೆ ಖಾರ ಕೊಡುತ್ತೆ, ಒಳ್ಳೆ ಮಜಾ ಕೊಡುತ್ತೆ. ಹ್ಞೂ ಸುಮ್ಮನೆ ಅಲ್ಲ, ಮೂವತ್ತು ವರ್ಷದಿಂದ ದಾವಣಗೆರೆಯ ಜನತೆಯ ಆ ಮನವನ್ನು ಗೆದ್ದು ಈ ರೀತಿ ಬೆಣ್ಣೆ ಪಡ್ಡನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಆ ಅನುಭವ ಇಲ್ಲಿ ಪ್ರತಿ ತುತ್ತಿನಲ್ಲೂ ನನಗೆ ಗೊತ್ತಾಗ್ತಾ ಇದೆ. ತುಂಬಾ ಅದ್ಭುತವಾಗಿದೆ. ನಿಮಗೆ ಎಕ್ಸ್ಪ್ಲನೇಷನ್ಗೆ ಒಂದೆರಡು ಮಾತ್ರ ತಿಂದ್ಬಿಟ್ಟು ಹೇಳೋಣ ಅಂದ್ಕೊಂಡಿದ್ದೆ, ಆದರೆ ಮನಸ್ಸು ಒಪ್ತಾ ಇಲ್ಲ ರೀ. ಇನ್ನೊಂದು ತಿನ್ನು, ಇನ್ನೊಂದು ತಿನ್ನು ಅಂತ ಹೇಳ್ತಾ ಇದೆ. ಏನು ಮಾಡಲಿ, ತಪ್ಪು ನಂದಲ್ಲ, ಸ್ವಲ್ಪ ಲೆಂತಿ ಆಗ್ಬೋದು, ದಯವಿಟ್ಟು ಸಹಿಸ್ಕೊಳ್ಳಿ. On the top of the world ಅಂತ ಹೇಳ್ತಾರಲ್ಲ ಹಾಗೆ. ಹಾಂ, Benne Dosa ರುಚಿನೇ ಒಂಥರ ಅಂತಂದರೆ ಈ ಬೆಣ್ಣೆ ಪಡ್ಡು ನೆಕ್ಸ್ಟ್ ಲೆವೆಲಿಗೆ ಹೋಗಿ ಕೂರಿಸ್ಬಿಡುತ್ತೆ ನಮ್ಮನ್ನು. ಅದ್ಭುತವಾಗಿದೆ. ಖಂಡಿತವಾಗ್ಲೂ ನೀವು ಇಲ್ಲಿಗೆ ಬಂದು ದಾವಣಗೆರೆಗೆ ಇದಕ್ಕೆ ಅಂತಲೇ ಬಂದ್ಬಿಟ್ಟು ತಿಂದ್ರೂ ತಪ್ಪೇನೂ ಇಲ್ಲ. ಅಥವಾ ನೀವು ದಾವಣಗೆರೆಗೆ ಬಂದಾಗ ಗುಂಡಿ ಸರ್ಕಲ್ಗೆ ಬಂದು ಅದ್ರ ಹತ್ರ ಇರುವಂತಹ ಅಯೋಧ್ಯ ಬೆಣ್ಣೆ ಪಡ್ಡು ಅಂಗಡಿಯಲ್ಲಿ ಸಿಗುವಂತಹ ಬೆಣ್ಣೆ ಪಡ್ಡನ್ನು ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಎಂಜಾಯ್ ಮಾಡ್ತೀರಾ. ಸುಲೋಚನಕ್ಕ ಹೇಳಿ, ಕಳೆದ ಮೂವತ್ತು ವರ್ಷದಿಂದ ದಾವಣಗೆರೆ ಜನರನ್ನ ಮೆಚ್ಚಿಸ್ಕೊಂಡು, ಅಂದ್ರೆ ಯಾಕಂದ್ರೆ ರುಚಿಯಲ್ಲಿ ಹೊಲಿಸ್ಕೊಳೋದು ಕಷ್ಟ, ಜ ಅದರಲ್ಲೂ ದಾವಣಗೆರೆ ಜನರು ಇದಾರಲ್ಲ ಬಾರಿನೇ ಪರ್ಟಿಕ್ಯುಲರ್ ರುಚಿ ಬಗ್ಗೆ ಅಲ್ವಾ?
ಹೇಳ್ರಿ. ಹ್ಮ್ ಹೌದು ಹೌದ್ರಿ. ಹ್ಮ್ ಕರೆಕ್ಟ್ ರೀ, ಕರೆಕ್ಟ್ ರೀ.
ಹಾ ಏನು ಹೇಳ್ತೀರಾ, ಯಾವ ರೀತಿ ಚಾಲೆಂಜಸ್ನ ಫೇಸ್ ಮಾಡಿದ್ರಿ ನೀವು?
ಎಲ್ಲಿ ಚೆನ್ನಾಗಿರ್ತತ ಅಲ್ಲಿ ಹುಡುಕಿ ಏನೋ ಮಾಡ್ಕೊಂಬಂದೇವ್ರಿ ಇಲ್ಲಿ ತನ.
ಹಾಂ ಹಾಂ
ನಮ್ಮನೆಯವ್ರು ಇದ್ರು, ಜನ ಹುಡ್ಕೊಂಬರ್ತಾರೆ ನಮ್ಮನ್ನ.
ಹ್ಞೂ ಈಗ ಬಸವರಾಜಣ್ಣವರು ಇದನ್ನು ಸ್ಟಾರ್ಟ್ ಮಾಡಿದ್ರು ಹೋಟೆಲ್ನ, ನಂತರ ಒಂದಷ್ಟು ವರ್ಷಗಳ ನಂತರ ಅವ್ರು ಕಾಲವಾಗ್ತಾರೆ.
ಹೌದ್ರಿ. ಹ್ಞೂ ಹೌದ್ರಿ. ಹಾಂ ಹಾಂ ಹೌದು.
ಅವಾಗ ನಿಮ್ಮ ಮುಂದೆ ಇದ್ದಂತಹ ಸವಾಲು ಯಾವ ರೀತಿ ಇತ್ತು?
ಅಯ್ಯೋ, ಅದನ್ನ ಹೇಳ್ಬಾರ್ದು ಬಿಡ್ರಿ, ಅದನ್ನ ಭಾಳ ಕಷ್ಟ ಅನುಭವಿಸಿದೇವೆ.
ಹಾಂ, ಕಷ್ಟ ಆಯಿತು.
ಹೌದ್ರಿ ಹೌದ್ರಿ.
ಹಾಂ
ಹ್ಞೂ ಮಾಡ್ಕೊಂಬಂದ್ವಿ. ಮಕ್ಳು ಹೆಂಗೆ ದೊಡ್ಡೋರಾದ್ರ ಅವಾಗ ಜೊತೆಗಿದ್ರು, ಮಾಡಿದ್ವಿ.
ಹಾಂ ಹ್ಞೂ
ಇಲ್ಲಿ ತನಕ ಮಾಡ್ಕೊಂಬಂದು ಅವ್ರು ಹೊರಗೆ ಹೋಗ್ಯಾರ, ನಾವು ಇಬ್ರು ಈಗ ಅಕ್ಕ ತಂಗಿ ಮಾಡ್ತಾ ಇದಾವೆ ನೋಡ್ರಿ. ನಮ್ಮ ಮಗಳೈತ ಮನೆಯಲ್ಲಿ.
ಹ್ಞೂ ಹ್ಞೂ ಈಗ ನಿಮ್ಮ ರುಚಿ ಬಗ್ಗೆ ಹೇಳೋದಾದರೆ, ನಿಮ್ಮ ರುಚಿಯನ್ನು ಮೆಚ್ಕೊಂಡು ಇಲ್ಲಿನ ಘಟಾನುಘಟಿಗಳೇ ಇಲ್ಲಿಗೆ ಬರ್ತಾ ಇರ್ತಾರೆ.
ಹ್ಞೂ ಹೇಳ್ರಿ. ಹಾಂ ಹೌದ್ರಿ.
ಹ್ಞೂ ಹಾಂ, ಇಲ್ಲಿಗೆ ಬರ್ದೇ ಇರುವಂತಹ ರಾಜಕೀಯ ಮುತ್ಸದಿಗಳೇ ಇಲ್ಲ ಅಂತ ಹೇಳ್ಬೋದು.
ಅಯ್ಯೋ ಕೇಳ್ತೀರಲ್ಲ ನೋಡ್ರಿ. ಹೌದ್ರಿ. ಓ ಹೌದ್ರಿ ಹೌದ್ರಿ ಹೌದ್ರಿ, ಖಂಡಿತ.
ಹಾಂ ಹಾಂ ಈಗ ಅದನ್ನ ನೆನಪಿಸ್ಕೊಳ್ಳೋದಾದ್ರೆ ಯಾರು ನೆನೆಸ್ಕೊಳ್ತೀರಾ?
ಹ್ಞೂ ಹ್ಞೂ ಅಯ್ಯೋ ನೋಡ್ರಿ, ಪ್ರಭಾಕರ್ ಬಂದೋಗ್ಯಾರ ಬಂದೋಗ್ಯಾರ ಈಗ ಒಂದು ವರ್ಷದ ಕೆಳಗೆ ಬಂದಾರ, ಬಂದು ಪಡ್ಡಾಕಿ ಹೋಗ್ಯಾರ್ರಿ ಅವರು.
ಹಾಂ, ಓಕೆ ಓಕೆ
ಓ ಅದಾಗಿಂದ ಜನ ಫುಲ್ ಮುಕ್ರಿಕೊಂಬಿಟ್ಟಿದ್ರಿ ನಮಗೆ, ಅಯ್ಯೋ ಪ್ರಭಾಕರ್ ಬಂದಾರ ಪ್ರಭಾಕರ್ ಬಂದಾರ ಅಂತ.
ಓಕೆ ಓಕೆ ಅವ್ರು ಒಂದ್ಸರಿ ಬಂದ್ಬಿಟ್ಟು ಇಲ್ಲಿ ಪಡ್ಡನ್ನು ತಾವೇ ಸಿದ್ಧಪಡಿಸಿದ್ದಿದೆ.
ಹೌದ್ರಿ ಹೌದು ಹೌದ್ರಿ, ಹಾಕಿದಾರ್ರಿ ಅವರು, ಹಾಕಿ ಹೋಗಿದಾರ.
ಹಾಂ, ಓಕೆ. ಹ್ಞೂ
ಹಂಗಾಗಿ ಪ್ರಭಾಕರ್ ಬಂದಾರಂತ ನಮ್ಮನ್ನ ಜನ ಕೇಳಕ್ಕೆ ಅರ್ಧ ಜನ ಭಾಳ ಬಂದಾರ್ರಿ.
ಹಾಂ,
ಹ್ಞೂ ಹಂಗಾಗಿ ಅವಾಗಿಂದ ನಮ್ಗಿನ್ನೂ ಚೆನ್ನಾಗಾಗೈತ್ರಿ.
ಓಕೆ. ವೀಕ್ಷಕರೇ, ಇಲ್ಲಿಗೆ ಬರುವಂತಹ ಗ್ರಾಹಕರು ಬೆಣ್ಣೆ ಪಡ್ಡಿನ ಜೊತೆಗೆ ತುಂಬಾ ಇಷ್ಟಪಟ್ಟು ತಿನ್ನುವಂತಹ ಇನ್ನೊಂದು ಐಟಮ್ ಅಂದರೆ ಅದು ಈರುಳ್ಳಿ dosa. ಈರುಳ್ಳಿ ದೋಸೆನ ತುಂಬ ಇಷ್ಟಪಟ್ಟು ಹುಡುಕೊಂಡು ಬಂದು ಇಲ್ಲಿ ತಿಂದೋಗ್ತಾರೆ.
ಎಣ್ಣೆ
ಈರುಳ್ಳಿ ದೋಸೆಗೆ ಬೆಣ್ಣೆ ಏನು ಹಾಕಲ್ಲ.
ಒಂದು ಸೈಡ್ ಎಣ್ಣೆ ಹಾಕಿ ಎರಡನೇ ಸೈಡ್ ಬೆಣ್ಣೆ.
ಹಾಂ, ಓಕೆ.
ಈರುಳ್ಳಿ ಬೇಯೋದಿಲ್ಲ,
ಹಾಂ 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 ಬೆಣ್ಣೆ ಬಿದ್ದರೆ ಈರುಳ್ಳಿ ಬೇಯಲ್ಲ, ಹಾಗಾಗಿ ಒಂದ್ಸರಿ ಎಣ್ಣೆಲಿ ಚೆನ್ನಾಗಿ ಬೇಯಿಸ್ಕೊಂಡು ಎಣ್ಣೆ ಹಾಕಿ
ಬೇಯಿಸ್ಕೊಂಡು ಎಣ್ಣೆ ಇದು ಬೆಣ್ಣೆ ಹಾಕಬೇಕು.
ಬೆಣ್ಣೆ ಹಾಕ ಕೊಟ್ಟಿಗೆ.
ಬೆಣ್ಣೆ ಪಡ್ಡನ್ನು ತಿಂದು ನೋಡಿದ್ವಿ. ಈಗ ಅಯೋಧ್ಯ ಹೋಟೆಲ್ನಲ್ಲಿ ಇನ್ನೊಂದು ಫೇಮಸ್ ಐಟಮ್ ಇದು. ತುಂಬ ಜನ ಇದಕ್ಕೋಸ್ಕರನೇ ಇಲ್ಲಿಗೆ ಹುಡ್ಕೊಂಡು ಬರ್ತಾರೆ, ಈರುಳ್ಳಿ dosa. ಇದು ಬರೀ ಈರುಳ್ಳಿ dosa ಅಲ್ಲ, ಈರುಳ್ಳಿ Benne Dosa ಇದು. ಇದಕ್ಕೆ ಈ ರೀತಿ ಗಟ್ಟಿ ಚಟ್ನಿ ಮೇಲೆ ಬೆಣ್ಣೆ ಹಾಕಿ ಕೊಟ್ಟಿದ್ದಾರೆ, ಜೊತೆಗೆ ಆಲೂಗಡ್ಡೆ ಪಲ್ಯ ಕೊಟ್ಟಿದ್ದಾರೆ. ಹಾಂ, ಯಾವ ರೀತಿ ಸಾಮಾನ್ಯವಾಗಿ ಮಸಾಲೆ ದೋಸೆಗೆ ಜೊತೆ ಕೊಡ್ತಾರಲ್ವ, ಆ ರೀತಿಯ ಪಲ್ಯ ಕೊಟ್ಟಿದ್ದಾರೆ. ಬನ್ನಿ ಈಗ ಈರುಳ್ಳಿ Benne Dosa ಯಾವ ರೀತಿ ಇರುತ್ತೆ ಟೇಸ್ಟ್ ನೋಡೋಣ. ಹೇರಳವಾಗಿ ಈರುಳ್ಳಿಯನ್ನು ಹಾಕಿದ್ದಾರೆ, ತುಂಬಾ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಇದಕ್ಕೆ. ಚೆನ್ನಾಗಿದೆ, ಈರುಳ್ಳಿಯ ಕ್ರಂಚಿನೆಸ್ಸು ತುಂಬಾ ಚೆನ್ನಾಗಿದೆ. ಬನ್ನಿ ಈಗ ಚಟ್ನಿ ಜೊತೆಗೆ ತಿನ್ನೋಣ.
ಚಟ್ನಿ ಒಳ್ಳೆ ಖಾರವಾಗಿದೆ, ಜೊತೆಗೆ ಬೆಣ್ಣೆನೂ ಕೊಟ್ಟಿದ್ದಾರೆ, ಜಾಸ್ತಿ ಖಾರ ಆಗದೇ ಇರಲಿ ಅಂತ. ತುಂಬ ಚೆನ್ನಾಗಿದೆ. ಬನ್ನಿ ಸ್ವಲ್ಪ ಪಲ್ಯದ ಜೊತೆಗೆ. ಬೆಣ್ಣೆ ತುಂಬ ಚೆನ್ನಾಗಿ ಹಾಕಿದ್ದಾರೆ ರೀ, ತುಂಬ ಜಾಸ್ತಿ ಬೆಣ್ಣೆ ಹಾಕಿರೋದ್ರಿಂದ ಒಳ್ಳೆ ಟೇಸ್ಟ್ ಕೊಡ್ತಾ ಇದೆ. ಜೊತೆಗೆ ಈರುಳ್ಳಿ ಕಾಂಬಿನೇಷನ್ನು ಚೆನ್ನಾಗಿದೆ. ಆಲೂಗಡ್ಡೆ ಪಲ್ಯ ಆಗಿರಲಿ ಅಥವಾ ಈ ಚಟ್ನಿ ಆಗಿರಲಿ, ಎರಡರ ಜೊತೆನೂ ಇದು ಒಳ್ಳೆ ಟೇಸ್ಟನ್ನು ಕೊಡ್ತಾ ಇದೆ. ಹಾಗಾಗಿ ಇಲ್ಲಿಗೆ ಬಂದಾಗ ಬೆಣ್ಣೆ ಪಡ್ಡು ತಿಂದಾದ್ಮೇಲೆ ಈ ಈರುಳ್ಳಿ ದೋಸೆಯನ್ನು ಕೂಡ ನೀವು ಖಂಡಿತವಾಗ್ಲೂ ಟ್ರೈ ಮಾಡಲೇಬೇಕು. ಮ್ಯಾಮ್, ತಮ್ಮ ಹೆಸರು?
ಮೋನಿಕಾ.
ಮೋನಿಕಾ ಅವರು ತಮ್ಮ ಕುಟುಂಬದ ಜೊತೆಗೆ ಬಂದು ಬೆಣ್ಣೆ ಪಡ್ಡನ್ನು ಸವಿತಾ ಇದ್ದಾರೆ. ಮ್ಯಾಮ್, ಹೇಗೆ ಅನಿಸ್ತಾ ಇದೆ? ಚೆನ್ನಾಗಿದೆಯಾ ಬೆಣ್ಣೆ ಪಡ್ಡು?
ಭಾಳ ಚೆನ್ನಾಗಿದೆ, ಭಾಳ ಹೊರಗಿಂದ ಕ್ರಿಸ್ಪಿ, ಭಾಳ ಟೇಸ್ಟ್ ಒಳಗೂ ಚಲೋ ಇದೆ. ಇದು ಎಲ್ ನಮ್ಮೆಲ್ಲ ಕಸಿನ್ಸ್ ಅವರದ್ದು ಫೇವ್ರೆಟ್ ಸ್ಪಾಟ್ ಇದೆ.
ಓಕೆ
ನಾವು ಇಲ್ಲಿ ರೆಗ್ಯುಲರ್ ಬರ್ತಾ ಇದ್ದೀವಿ.
ಓಕೆ
ಮತ್ತೆ ಪಡು is super.
So ಕಾಂಚನಕ್ಕ, ಸುಲೋಚನಕ್ಕ, ಚೇತನಣ್ಣ, ನಿಮ್ಮನ್ನೆಲ್ಲ ಭೇಟಿಯಾಗಿ ತುಂಬ ಖುಷಿ ಆಯಿತು. ತುಂಬ ರುಚಿ ರುಚಿಯಾಗಿತ್ತು ನಿಮ್ಮ ಬೆಣ್ಣೆ ಪಡ್ಡು ಹಾಗೆ ದೋಸೆಯ ರುಚಿ. ಇದೇ ರೀತಿ ನಿಮ್ಮ ಈ ಹೋಟೆಲ್ ಉದ್ಯಮ ಯಶಸ್ವಿಯಾಗಿ ಮುಂದೆ ಸಾಗ್ತಾ ಹೋಗಲಿ ಅಂತ ನಮ್ಮ ವಿಶಿಷ್ಟ ರುಚಿ ವಾಹಿನಿ ಕಡೆಯಿಂದ ಆಶಿಸ್ತೇವೆ. ಧನ್ಯವಾದ.
ಧನ್ಯವಾದ.
ಸೊ ವೀಕ್ಷಕರೇ, ನೋಡಿದ್ರಲ್ಲ ತಿಂಡಿ ಆಯ್ತಾ ಎನ್ನುವಂತಹ ಈ ಸಂಚಿಕೆಯಲ್ಲಿ ದಾವಣಗೆರೆಗೆ ಬಂದು ಇಲ್ಲಿನ ಅಯೋಧ್ಯ ಬೆಣ್ಣೆ ಪಡ್ಡು ಹೋಟೆಲ್ನಲ್ಲಿ ಸಿಗುವಂತಹ ರುಚಿ ರುಚಿಯಾದಂತಹ ಬೆಣ್ಣೆ ಪಡ್ಡು ಹಾಗೆ ಈರುಳ್ಳಿ Benne Dosa ಯನ್ನು ನಾವು ತಿಂದು ನೋಡಿದ್ವಿ. ನೀವು ಕೂಡ ದಾವಣಗೆರೆಗೆ ಬಂದಾಗ ಅಥವಾ ದಾವಣಗೆರೆಗೆ ಇದಕ್ಕೆ ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದು ಇಲ್ಲಿನ ಬೆಣ್ಣೆ ಪಡ್ಡುಗಳನ್ನು ತಿಂದು ನೋಡಿ, ಖಂಡಿತವಾಗ್ಲೂ ತಮಗೆಲ್ಲ ಇಷ್ಟವಾಗುತ್ತೆ. ವೀಕ್ಷಕರೇ, ಇದೇ ರೀತಿಯ ಅತ್ಯದ್ಭುತವಾದಂತಹ ಸ್ಥಳಗಳನ್ನು ನಮ್ಮ ವಾಹಿನಿಯ ಮೂಲಕ ತಮಗೆ ಪರಿಚಯಿಸ್ತಾ ಹೋಗ್ತೇವೆ. ದಯವಿಟ್ಟು ನಮ್ಮ ವಿಶಿಷ್ಟ ರುಚಿ ವಾಹಿನಿಯನ್ನು ಸಾಧ್ಯವಾದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಂಬಲಿಸಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.